ನಮಗೆಲ್ಲರಿಗೂ ಗೊತ್ತಿದೆ, 3 ಕೋಟಿಗಿಂತ ಹೆಚ್ಚು ಅನುದಾನ ಯಾರಿಗಾರ ಟ್ರಾನ್ಸ್ಫರ್ ಆಗಬೇಕಾಗಿತ್ತು ಅಥವಾ ಯಾರು ವರ್ಗಾವಣೆ ಆಗ್ಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಫೈನಾನ್ಸ್ ಸೆಕ್ರೆಟರಿ ಅಪ್ರೂವಲ್ ಇಲ್ಲಾರ್ದ ಮಾಡಕ್ ಸಾಧ್ಯನೇ ಇಲ್ಲ. ಇದು ಎಲ್ಲರಿಗೂ ಜಗಜ್ಜಾಹಿರ, ಎಲ್ಲರಿಗೂ ಗೊತ್ತಿರೋ ವಿಷಯ. ಆದ್ರೆ ಒಂದೇ ದಿನ 50 ಕೋಟಿ ರೂಪಾಯಿ ದುಡ್ಡು ಟ್ರಾನ್ಸ್ಫರ್ ಆಗಿದೆ. ಮತ್ತು ಒಟ್ಟು 16 ಉದ್ಯಮಿಗಳಿಗೆ 4 ಕೋಟಿ 12 ಲಕ್ಷದಿಂದ 5 ಕೋಟಿ 98 ಲಕ್ಷವರೆಗೂ ಟ್ರಾನ್ಸ್ಫರ್ ಆಗಿದೆ. ಅಂದ್ರೆ ಇದರಲ್ಲಿ ಬರೀ ನಾಗೇಂದ್ರ ಒಬ್ಬರೇ ಪಾಲಲ್ಲ, ಇಡೀ ಸರ್ಕಾರನೇ ಇದರಲ್ಲಿ ಪಾಲಿದೆ. ಯಾಕಂದ್ರೆ ಮೋದಿ ಸಾಹೇಬರು ಈ ಬ್ಲ್ಯಾಕ್ ಮನಿನ ಆಲ್ಮೋಸ್ಟ್ ಕ್ಲೋಸ್ ಮಾಡಕ ನೋಡಿದ್ದಾರೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ವೈಟ್ ಮನಿಯಲ್ಲಿ ಸ್ಕ್ಯಾಮ್ ಮಾಡ್ತದೆ. ಅಂದ್ರೆ ಬ್ಯಾಂಕ್ ಥ್ರೂನೇ ಲೂಟಿ ಹೊಡೆಯಂತ ಕೆಲಸವನ್ನ ನಮ್ಮ ರಾಜ್ಯ ಸರ್ಕಾರ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾಡಿದಂತ ಕೀರ್ತಿ ಯಾರಿಗಾರು ಬರ್ತಂದ್ರೆ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಬರ್ತದೆ. ಇಷ್ಟೆಲ್ಲ ಆದ್ರೂ 187 ಕೋಟಿ ದುಡ್ಡು ಬೋರ್ಡ್ ಇಂದ ಟ್ರಾನ್ಸ್ಫರ್ ಆದ್ರೂ ಬರೀ ಇವತ್ತುವರೆಗೆ ರಿಕವರಿ ಆಗಿದ್ದು ಎಷ್ಟು? 24 ಕೋಟಿ ಮಾತ್ರ, SIT ಅವರು ಹೇಳಿದ ಪ್ರಕಾರ. ಅಲ್ರಿ, ವೈಟ್ನಾಗೆ ಟ್ರಾನ್ಸ್ಫರ್ ಆದ್ಮೇಲೆ ನಿಮ್ಗೆ ರಿಕವರಿ ಮಾಡಕ್ ಇಷ್ಟು ಟೈಮ್ ಬೇಕಾಗ್ತದ? ಅಂದ್ರೆ ನೀವು ಇದು ಸುಮ್ಮನೆ ಮೂಗಿ, ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರ, ಮೂಗಿಗೆ ತುಪ್ಪ ಒರ್ಸಕತ್ತಾರ ಅಂತ. ಮೂಗಿಗೆ ತುಪ್ಪ ಒರ್ಸಕತ್ತಿಲ್ಲ, ಮೊಣಕೈಗೆ ತುಪ್ಪ ಒರೆಸ್ತದ. ಆ ಮೂಗಿ ಒರೆಸಿ ಸ್ಮೆಲ್ಲರ ಬರ್ತಾ ಇದೆ. ಆ ತರ ಮೊಣಕೈಗೆ ತುಪ್ಪ ಒರೆಸಿದ್ರೆ ಸ್ಮೆಲ್ಲು ಬರ್ಲಾರ್ದಂತ ಒಂದು ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ಯಾಕಂದ್ರೆ ಇವತ್ ಪರಿಸ್ಥಿತಿನ ಹೆಂಗಾಗ್ಬಿಟ್ಟದೆ ಅಂತಂದ್ರೆ, ಯಾರ್ಯಾರು ST ಸಮಾಜ ಪರ ಹೋರಾಡ್ತಿದೀವಿ, ಯಾರ್ಯಾರು ST ಸಮಾಜ ಪರ ಧ್ವನಿ ಎತ್ತಿದ್ವಿ ವಿಧಾನಸಭೆ, ಅವರೆಲ್ಲರೂ ಸೋತ್ ಬಿಟ್ಟಿದೆ. ಹಿಂಗಾಗಿ ಗೆದ್ದಂತ ಕಾಂಗ್ರೆಸ್ ಇಂದ ಗೆದ್ದಂತ 14 ಜನನು ಇದ್ರ ಬಗ್ಗೆ ಬಾಯಿ ಬಿಡ್ತಿಲ್ಲ. ನೀವು ಶಾಸಕರಾಗಿದ್ರಿ, ಅರ್ಥ ಮಾಡ್ಕೊಳ್ಬೇಕು. ನೀವ್ ಯಾವ ಸಮಾಜದಿಂದ ಗೆದ್ದಿದ್ರಿ, ನೀವ್ ಯಾವ ಸಮಾಜದಿಂದ ಸರ್ಟಿಫಿಕೇಟ್ ತಗೊಂಡ್ ಆ ಸಮಾಜಕ್ಕೆ ಅನ್ಯಾಯ ಆದಾಗನು ನೀವು ಧ್ವನಿ ಎತ್ತಂಗಿಲ್ಲ ಅಂತಂದ್ರ ಇದಕ್ಕಿಂತ ನಾಚಿಕೆಗೇಡು ವಿಚಾರ ಏನು? ಇಡೀ ಸಮಾಜಕ್ಕೆ ಅನ್ಯಾಯ ಮಾಡ್ತೀರಿ. ಮತ್ತೊಂದ್ ಕಡೆ ಹೇಳ್ತಾರೆ ಬಿಜೆಪಿ ದಲಿತ ವಿರೋಧಿ ಅಂತ, ಕಾಂಗ್ರೆಸ್ ದಲಿತ ಪರ. ಅರೆ, ದಲಿತರ ಹಣನೇ ಲೂಟಿ ಹೊಡೆದು ಕಾಂಗ್ರೆಸ್ ಕುಂತ್ರು ನೀವು ಚಕಾರ ಶಬ್ದ ಎತ್ತಂಗಿಲ್ಲ ಅಂತಂದ್ರೆ ಕಾಂಗ್ರೆಸ್ನಲ್ಲಿರುವಂತ ಎಲ್ಲಾ ಸ್ವಾಭಿಮಾನಿ SC ST ಜನ ಇದ್ರ ಬಗ್ಗೆ ಧ್ವನಿ ಎತ್ತಂತ ಕೆಲಸ ಮಾಡಬೇಕು. ನಮ್ಗಿಂತ ಮುಂಚೆ ಅವರು ಹೋರಾಟ ಮಾಡಬೇಕು, ಆದ್ರೆ ಮಾಡ್ತಿಲ್ಲ. ಯಾಕಂತಂದ್ರೆ ಬರೇ ರಬ್ಬರ್ ಸ್ಟಾಂಪ್ ಇದ್ದವ್ರು ಅಷ್ಟೇ ಗೆದ್ದಕ್ಕೋಸ್ಕರ ಈ ಸಮಸ್ಯೆ ಆಗ್ತದೆ. ಅದಕ್ಕೋಸ್ಕರ ತಕ್ಷಣ ರಾಜ್ಯ ಸರ್ಕಾರನ ಡಿಸಾಲ್ವ್ ಮಾಡ್ಬೇಕಾಗ್ತದೆ. ಬರೀ ನಾವು ಒಬ್ರು ಇಬ್ರು ರಾಜೀನಾಮೆ ಕೇಳೋದ್ರಿಂದ ಇದಾಗ್ಲಿದೆ. ಯಾಕಂದ್ರೆ ಇದು ಸಣ್ಣ ಸ್ಕ್ಯಾಮ್ ಅಲ್ಲ, ಬಹಳ ದೊಡ್ಡ ಹಗರಣ ಇದೆ. 187 ಕೋಟಿ ಅದು ದಲಿತರ ST ವರ್ಗದರ ಅನುದಾನ.
ಇದು ಬರೇ ಒಬ್ಬ, ಯಾಕಂತಂದ್ರೆ ಯಾವುದೇ ಒಂದು ನಿಗಮದ ದುಡ್ಡು ಬೇರೆ ಕಡೆ ಇಡ್ಬೇಕಂತಂದ್ರೆ, ಬ್ಯಾಂಕಿಗೆ ಇಡ್ಬೇಕಂದ್ರೆ ಅದು ಎಲ್ಲ ಬಹಳಷ್ಟು ಪರವಾನಗಿಗಳು ತಗೋಬೇಕಾಗ್ತಾ, ಬಹಳ ಎಲ್ಲ ಆಫೀಸರ್ಸ್ಗಳದ್ದು ಮುಖ್ಯಮಂತ್ರಿಯವರ ಆದೇಶ ಇರ್ಲಾರ್ದೆ ಇಡಕ್ಕಾಗಲ್ಲ. ಹೋದ್ ಸರಿ ನಾನು ಒಂದು ಬೋರ್ಡ್ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ಯಾವುದೇ ಒಂದು ದುಡ್ಡನ್ನು ಬ್ಯಾಂಕಿಗೆ ಇಡ್ಬೇಕು, ಅಲ್ಲಿ ಜಾಸ್ತಿ ಬಡ್ಡಿ ಕೊಡ್ತಾರಂದ್ರೂ ಟೆಂಡರ್ ಕರೆದು ಇಡ್ಬೇಕು ಅನ್ನೋದೊಂದು ಕಾನೂನಿದೆ. ಎಲ್ಲವನ್ನು ತೆಗೆದು ಇವತ್ತು ವೈಟ್ ನಲ್ಲಿ ಸ್ಕ್ಯಾಮ್ ಮಾಡಿದ್ದಾರೆ. ಇದಕ್ಕೇನು ಅಂಗೈ ಉಣ್ಣಿಗೆ ಬೇರೆ ಕಡೆ ನೋಡೋದೇ ಯಾರು ಡಾಕ್ಟ್ರೇ ಬೇಕಾಗಿಲ್ಲ. ತಕ್ಷಣ ಎಲ್ಲರನ್ನ ಇಮಿಡಿಯೇಟ್ಲಿ ಮನ್ಸು ಮಾಡಿದ್ರೆ ರಾಜ್ಯ ಸರ್ಕಾರನೇ ಬಂಧಿಸ್ಬೇಕು. ಯಾಕಂದ್ರೆ ರಾಜ್ಯ ಸರ್ಕಾರನೇ ಇದ್ರಲ್ಲಿ ತೊಡಗಿದಾಗ ಅವ್ರು ಬಂಧಿಸಲಾರ್ದೆ ಸುಮ್ನೆ SIT ಮಾಡ್ದಂಗೆ ಮಾಡಿ ಇದನ್ನ ಮುಚ್ಚಾಕ್ಬೇಕಂತ ನೋಡಿದ್ರು. ಇನ್ನು ಬ್ಯಾಂಕರ್ಸ್ ಏನೋ CBI ಕೊಟ್ಟಾರ ಅಂತೇಳಿ ಇದು ಇನ್ನೂ ಎಲ್ಲ ಹೊರಗ್ ಬರ್ತದೆ. ತಕ್ಷಣ ನಾನು ಹೇಳೋದು ಈ ಸರ್ಕಾರವನ್ನ ವಜಾ ಮಾಡ್ಬೇಕು. ಯಾಕಂತಂದ್ರೆ ಇಷ್ಟೊಂದು ದೊಡ್ಡ ಹಗರಣ ಎಲ್ಲಿ ಮಾಡಲ್ಲ, ಅದು ದಲಿತರ ದುಡ್ಡು ತಿಂದಿದ್ದಾರೆ, ಅದಕ್ಕೋಸ್ಕರ ತಕ್ಷಣ ಮಾಡ್ಬೇಕು. ಮತ್ತು ಇನ್ನೂ 163 ಕೋಟಿ ಅದನ್ನ ಜಪ್ತಿ ಮಾಡಿಲ್ಲ, ಅದನ್ನ ತಕ್ಷಣ ಜಪ್ತಿ ಮಾಡಿ ನಿಗಮಕ್ಕೆ ತಿರುಗಿಸ್ಬೇಕು. ಮತ್ತು ಆ ST board ಕೊಟ್ಟು ದಲಿತರಿಗೆ ಇವತ್ತುವರೆಗೂ ಎಷ್ಟೋ ಪೇಮೆಂಟ್ಗಳು ಆಗ್ಲಾರ್ದ ನಿಂತಿದ್ದಾರೆ. ಎಷ್ಟೋ ಜನ ಹೊಲ ಖರೀದಿ ಮಾಡಿದಾರೆ, ಅವರಿಗೆ ಅನುದಾನ ಬಂದಿಲ್ಲ. ಬೋರ್ವೆಲ್ ಕೊರೆಸಿದ್ದಾರೆ, ಅವರಿಗೆ ಅನುದಾನ ಬಂದಿಲ್ಲ. ಇದುವರೆಗೂ ಯಾವ್ದು ಒಂದು ಗ್ರಾಂಟ್, ಯಾಕಂದ್ರೆ ಎಲ್ಲ ಇಲ್ಲೇ ಲೂಟಿ ಹೊಡೆದಾಗ ಅಲ್ಲಿ ಗ್ರಾಂಟ್ ಬರಕ್ ಸಾಧ್ಯ ಆಗ್ತದೆ. ಎಷ್ಟು ಈ ಬಡವರು ಉಸಿರು ಹತ್ತಲಾರ ಈ ಸರ್ಕಾರ ನೆಮ್ಮದಿಯಿಂದ ಇರಕ್ ಸಾಧ್ಯ ಇಲ್ಲ. ತಕ್ಷಣ ಸುಮ್ಮನೆ ರೇಡ್ ಮಾಡಿದ್ರಿಂದ, SIT ರಚನೆ ಆಗೋದ್ರಿಂದ ಇದಕ್ಕೇನು ಇದಾಗಲ್ಲ. ಯಾರ್ಯಾರು ಮುಖ್ಯ ಕಾರಣೀಭೂತರಾರ ಅವರೆಲ್ಲರನ್ನ ಬಂಧಿಸಂತ ಕೆಲಸವನ್ನ ಆಗ್ಬೇಕು. ಬರೀ ನಾಗೇಂದ್ರ ಒಬ್ಬರನ್ನ ರಾಜೀನಾಮೆ ತಗೊಂಡ್ರ ಈ ಹೋರಾಟಕ್ಕೆ ಜಯ ಸಿಕ್ಕಂಗ ಆಗಲ್ಲ. ಆ 187 ಕೋಟಿ ಅನುದಾನನೂ ವಾಪಸ್ ಬರ್ಬೇಕು. ಅದ್ರ ಜೊತೆಗೆ ಇದರಲ್ಲಿ ಯಾರ್ಯಾರು ಇನ್ನೂ ಮಂತ್ರಿಗಳು, ಹಲವಾರು ಮಂತ್ರಿಗಳು ಶಾಮೀಲಿದ್ದಾರೆ, ಹಲವಾರು ಅಧಿಕಾರಿಗಳು ಶಾಮೀಲಿದ್ದಾರೆ. ಆ ಅಧಿಕಾರಿಗಳು ಶಾಮೀಲಾರ್ದನು ಇದನ್ನ ಆಗಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲರನ್ನೂ ಬಂಧಿಸಂತ ಕೆಲಸವನ್ನ ತಕ್ಷಣ ಮಾಡ್ಬೇಕಂತೇಳಿ ಈ ಮುಖಾಂತರ ನಾವು ಒತ್ತಾಯ ಮಾಡ್ತೇವೆ.
ಒಂದ್ ಕ್ಲಾರಿಫಿಕೇಶನ್, ಒಂದ್ಸರಿ ಫೈನಾನ್ಷಿಯಲ್ ಅಪ್ರೂವಲ್ ಸಿಕ್ಕಿದ ಮೇಲೆ, ನಿಗಮಕ್ಕೆ ಹಣ ಬಂದ ಮೇಲೆ ಮತ್ತೆ ಅದನ್ನ ಹಣಕಾಸು ಇಲಾಖೆಯಿಂದ ಅನುಮತಿ ಪಡ್ಕೊಳ್ಬೇಕು, ಬಳಕೆ ಮಾಡ್ಬೇಕು.
ಕೊಡ್ಲಾಗ 3 ಕೋಟಿಗಿಂತ ಮೇಲೆ ಅದು ಪಡ್ಕಲೇಬೇಕು.
ಮತ್ತೆ ಈಗಾಗಲೇ ACS ಇರ್ತಕ್ಕಂಥವ್ರು ಮುಖ್ಯಮಂತ್ರಿಗಳ ಕಾರ್ಯ ದೂರ
ಆಪ್ತ ಕಾರ್ಯದರ್ಶಿ
ಹಾಗಾಗಿ ಅದರ ಮೇಲೆ ನೀವೇನಾದ್ರು ಆರೋಪ ಮಾಡ್ತಾ ಇದ್ರೆ?
ಇಲ್ಲ, ಇದು ನೇರವಾಗಿ ನಾವು ಆರೋಪ ಮಾಡ್ತೀವಿ. ಯಾಕೆಂತಂದ್ರೆ ಯಾರ ಫೈನಾನ್ಸ್ ಸೆಕ್ರೆಟರಿ ಇರ್ತಾರೆ, ಫೈನಾನ್ಸ್ ಸೆಕ್ರೆಟರಿ ಅವ್ರ ಗಮನಕ್ಕೆ ಇರಲಾರ್ದೆ 3 ಕೋಟಿಗಿಂತ 1 ರೂಪಾಯಿನೂ ಜಾಸ್ತಿ, ಅವ್ರು 3 ಕೋಟಿಗಿಂತ ಜಾಸ್ತಿ ಇದ್ದು ಅವರಿಗೆ ಗಮನಕ್ಕೆ ಹೋಗಿ ಅವ್ರ ಗಮನದ ಇರ್ಲಾರ್ದೆ ಇದು ಆಗಿಲ್ಲ. ಅವ್ರ ಗಮನದಾಗಿಲ್ಲ ಅಂತಂದ್ರೆ ಇದು ಮುಖ್ಯಮಂತ್ರಿಗಳ ಗಮನಕ್ಕೆ ಬರ್ಲಾರ್ದನೆ ಇದನ್ನು ಮಾಡಕ್ ಸಾಧ್ಯವೇ ಇಲ್ಲ. ಹಂಗಾಗಿ ಈ ಸರ್ಕಾರನೇ ಡಿಸಾಲ್ವ್ ಮಾಡ್ಬೇಕಂತ ಒತ್ತಾಯ ಮಾಡ್ತಿದ್ದೆ.
ನಿನ್ನೆ DK Shivakumar ಇಲ್ಲಿ SIT ನಿಷ್ಪಕ್ಷಪಾತವಾಗಿ ತನಿಖೆ ಮಾಡುತ್ತೆ. ಇಲ್ಲಿ ಅಧಿಕಾರಿಗಳು ಮಾತ್ರ ಇದನ್ನು ದುರುಪಯೋಗ ಮಾಡ್ಕೊಳ್ಳೋದು, ಯಾರು ಶಾಸಕರು ಮಂತ್ರಿಗಳಲ್ಲ. ಇಡಿ ಎಂಟ್ರಿ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ.
ಕರೆಕ್ಟ್ ಸರ್, ಪಾಪ DK Shivakumar ಅವರು ಇದರ ಪಾಲುದಾರ ಇದಾರೆ, ಅವ್ರನ್ನು ಉಳಿಸಬೇಕಲ್ಲ. ಈಗ ಅವರು ಇವತ್ತು ನಾಗೇಂದ್ರ ಬಾಲಕ್ ಬೆಂಕಿ ಎತ್ತಿದೆ, ನಾಳೆ ಅವ್ರ ಬುಡಕ್ಕೂ ಬರ್ತದೆ. ತಮ್ಮ ಬುಡ ತಪ್ಸೋಕೋಸ್ಕರ ಇಡಿ ಬೇಡ ಅಂತಾರೆ ಅವರು. ಈಗ ನಿಮಗೆ 187 ಕೋಟಿ, ಇನ್ನ 163 ಕೋಟಿ ಯಾಕೆ ನೀವು ಜಪ್ತಿ ಮಾಡೋದಾಗ್ಲಿಲ್ಲ? ವೈಟ್ ಎಲ್ಲ ಟ್ರಾನ್ಸ್ಫರ್ ಆಗಿದಲ್ಲ ಸರ್, ಅಕೌಂಟ್ ಥ್ರೂನೇ ಆಗಿದೆ, ಯಾಕೆ ಮಾಡೋದಾಗಿಲ್ಲ? ಯಾಕಂದ್ರೆ ಅವರು ಸುಮ್ಮನೆ SIT ಮಾಡಿ ನಾಗೇಂದ್ರ ಒಬ್ಬರು ರಾಜೀನಾಮೆ ಕೊಡಿಸಿ ಈ ಕೇಸ್ ಮುಚ್ಚಾಕ್ಬೇಕಂತ ನೋಡಿದ್ರು. ಬ್ಯಾಂಕರ್ಸ್ 100 ಕೋಟಿಗಿಂತ ಹೆಚ್ಚು ಅನುದಾನ ಈ ತರ ಅವ್ಯವಹಾರ ಆದಂತ ಸಂದರ್ಭದಲ್ಲಿ CBI ಕೊಡ್ಬೇಕು, ಕೊಟ್ಟಾಗ ಇದು ಪ್ರಾಬ್ಲಮ್ ಅವ್ರಿಗೆ ಬರ್ತದೆ. ಅದಕ್ಕೋಸ್ಕರ ತಕ್ಷಣ ಇವರೆಲ್ಲರನ್ನು ಇದ್ರಾಗ ಸರ್ ಒಬ್ಬ ನಾಗೇಂದ್ರಿಂದ ಸಾಧ್ಯನೇ ಇಲ್ಲ. ಇದ್ರಾಗ ದೊಡ್ಡ ದೊಡ್ಡವ್ರ ಕೈವಾಡ ಇದೆ, ದೊಡ್ಡ ದೊಡ್ಡ ಮಂತ್ರಿಗಳ ಕೈವಾಡ ಇದೆ, ಅವರೆಲ್ಲರೂ ರಾಜೀನಾಮೆ ತಗೊಂಡಾಗ ಮಾತ್ರ ಇದಕ್ಕೆ ಒಂದು ಅಂತ್ಯ ಬರ್ತದೆ.
ನಿಗಮದ ಅಕೌಂಟ್ ಪರ್ಸನಲ್ ಅಕೌಂಟ್ ಹೋಗಬೇಕಾದ್ರೆ ಹೇಗೆ ಸರ್ಕಾರದ ಅನುಮತಿ?
ಸರ್, ನಾನು ಒಬ್ಬ ನಿಗಮದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ, ನಾನು ಒಬ್ಬ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಯಾವುದೇ ದುಡ್ಡು ಟ್ರಾನ್ಸ್ಫರ್ ಆಗ್ಬೇಕಾ MD ಅವ್ರು ಫಸ್ಟ್ ಹೇಳ್ತಾರೆ ಸರ್, ಆ ತರ ಮಾಡಕ್ ಬರಂಗಿಲ್ಲ, ಫೈನಾನ್ಸ್ ಕ್ಲಿಯರೆನ್ಸ್ ಬೇಕೇ ಬೇಕು ಅಂತ. ಫೈನಾನ್ಸ್ ಕ್ಲಿಯರೆನ್ಸ್ ಇದ್ದಾಗ ಮಾತ್ರ ಆಗ್ತಿಲ್ಲ ಅಂದ್ರೆ ಆಗಕ್ಕೆ ಸಾಧ್ಯನೇ ಇಲ್ಲ ಸರ್.